Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳುತ್ತೇನೆ. ಕರ್ತನಾದ ಯೇಸುವಿನ ಕುರಿತಾಗಿ ನಮಗೆ ಚೆನ್ನಾಗಿ ತಿಳಿದಿದ್ದೇವೆ. ಆತ ನಮಗೋಸ್ಕರವಾಗಿ ಸತ್ತು ರಕ್ತವನ್ನು ಸುರಿಸಿದರ ಮೂಲಕವಾಗಿ ಆತನು ಹೂಣಲ್ಪಟ್ಟು ಪುನರುತ್ಥಾನನಾಗಿ ಇವತ್ತಿಗೂ ಜೀವ ಸ್ವರೂಪನಾದ ದೇವರನ್ನಾಗಿ ದೇವರಾಗಿ ಆತನು ಜೀವಿಸುತ್ತಾ ಇರುವುದರಿಂದ ಅನೇಕ ಸಾರಿ ಪ್ರತಿ ವರ್ಷ ಅನೇಕ ಕಡೆಗಳಲ್ಲಿ, ಅನೇಕ ಸಭೆಗಳಲ್ಲಿ, ಯಾಕೆ ನಮ್ಮ ಸಭೆಗಳಲ್ಲೂ ಕೂಡ ನಾವು ಲೆಂಟ್ ಡೇಸ್ ಎಂಬುದಾಗಿ ಆಚರಿಸುವುದು ಉಂಟು. ಅಂದ್ರೆ ಕರ್ತನ ಕಲ್ವಾರಿ ಶಿಲುಬೆಯ ಮರಣದ ಧ್ಯಾನಗಳೆಂಬುದಾಗಿ ಹೇಳ್ತಾರೆ. ಈಗ ಸಮೀಪವಾಗಿದೆಯಲ್ಲ ಈ ದಿನ, ಆ ಕರ್ತನನ್ನ ಶಿಲುಬೆಗೆ ಹಾಕಿದನ್ನ ನೆನಪಿಸಿಕೊಂಡು ಮೂರನೇ ದಿನ ಈಸ್ಟರ್ ಎಂಬುದಾಗಿ, ಪುನರುತ್ಥಾನದ ದಿನ ಎಂಬುದಾಗಿ ಆಚರಿಸುವಂತಹ ದಿನಗಳಲ್ಲಿ ನಾವು ಕಾಣಲ್ಪಡ್ತಾ ಇದ್ದೇವೆ. ಹೌದು, ಕರ್ತನಾದ ಯೇಸು ತಾನು ಸುರಿಸಿದ ರಕ್ತದ ಮೂಲಕವಾಗಿ ನಮ್ಮ ಅಪರಾಧಗಳು ಪರಿಹಾರವಾಯಿತು ಎಂಬುದಾಗಿ ದೇವರ ವಾಕ್ಯ ಹೇಳುವುದನ್ನ ನಾವು ಗಮನಿಸ್ತೇವೆ. ಹೌದು ದೇವ ಜನಗಳೇ, ಇವತ್ತು ಆತನು ಸುರಿಸಿದಂತ ರಕ್ತ, ಆತನ ರಕ್ತದ ಮೂಲಕವಾಗಿ ನಮ್ಮ ಅಪರಾಧಗಳು, ನಮ್ಮ ಪಾಪಗಳು, ನಮ್ಮ ಶಾಪಗಳು ಎಲ್ಲವೂ ನೀಗಿಸಲ್ಪಟ್ಟು ನಮ್ಮನ್ನ ಶುದ್ಧ ಕನ್ನಿಕೆಯೋಪಾದಿಯಲ್ಲಿ ನಿಲ್ಲಿಸುವುದಕ್ಕೋಸ್ಕರವಾಗಿ ಆತನು ನಮಗೋಸ್ಕರವಾಗಿ ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಕಲ್ವಾರಿ ಶಿಲುಬೆಯಲ್ಲಿ ಸತ್ತಿದ್ದಾರೆ. ಆತನನ್ನ ಸುಮ್ಮನೆ ನಾವು ಧ್ಯಾನಿಸುವುದರಿಂದ, ಉಪವಾಸ ಮಾಡುವುದರಿಂದ ನಾವು ಕ್ರೈಸ್ತರೆಂಬುದಾಗಿ ತೋರಿಸಿಕೊಳ್ಳಲಿಕ್ಕೆ ಆಗಲ್ಲ. ನಮ್ಮ ಪಾಪಗಳು ಪರಿಹಾರವಾಗಿರುವುದರಿಂದ ಆತನ ಹೆಜ್ಜೆಯ ಜಾಡಿನಲ್ಲಿ ನಡೆಯುವುದು ಬಹಳ ಪ್ರಾಮುಖ್ಯವಾದದ್ದು. ಏನೋ ಉಪವಾಸ ಮಾಡಿ ಪ್ರಾರ್ಥನೆ ಮಾಡುವುದರಿಂದ ನಮ್ಮ ಪಾಪಗಳು ಪರಿಹಾರವಾದದನ್ನ ನೆನಪಿಸಿಕೊಳ್ಳುತ್ತೇವೆ ಎಂಬುದಾಗಿ ಅನ್ನೋದಕ್ಕೋಸ್ಕರವಾಗಿ ಮಾಡುವಂಥದ್ದಲ್ರಿ. ಆದ್ರೆ ದೇವರ ವಾಕ್ಯ ಹೇಳಿದ ಹಾಗೆ ನಮ್ಮ ಅಪರಾಧಗಳು ತೊಳೆಯಲ್ಪಟ್ಟು ನಾವು ಶುದ್ಧೀಕರಿಸಲ್ಪಟ್ಟಿದ್ದೇವೆ ಎನ್ನುವುದನ್ನ, ಶುದ್ಧ ಜನರು, ಪರಿಶುದ್ಧ ಜನರು ಎನ್ನುವುದನ್ನ ನಾವು ತೋರಿಸಿಕೊಂಡು ಅದರಂತೆ ನಡೆಯುವುದು ಬಹಳ ಪ್ರಾಮುಖ್ಯ. ಇವತ್ತು ಅಪೊಸ್ತಲನಾದ ಪೌಲನು ಎಫೆಸ ಪತ್ರಿಕೆ ಒಂದನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುವುದನ್ನು ನಾವು ಗಮನಿಸ್ತೇವೆ. ನೋಡ್ರಿ, ಈತನು ಅಂದ್ರೆ ಯೇಸು ನಮಗೋಸ್ಕರ ತನ್ನ ರಕ್ತವನ್ನ ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಇದು ದೇವರ ಕೃಪಾತಿಶಯವೇ. ನೋಡ್ರಿ, ದೇವರ ಕೃಪೆ ನಮ್ಮ ಮೇಲೆ ಇಲ್ಲ ಅಂದಿದ್ರೆ ಇವತ್ತು ಅನೇಕರು ಪಾಪ ಪರಿಹಾರಕ್ಕೋಸ್ಕರವಾಗಿ, ಅವರ ಅಪರಾಧಗಳು ನೀಗಿಸಲ್ಪಡುವುದಕ್ಕೋಸ್ಕರವಾಗಿ ಪೆರಿಗಾಲಲ್ಲಿ ನಡ್ಕೊಂಡು ಹೋಗ್ತಾರೆ. ತಮ್ಮ ಶರೀರವನ್ನ ಜಜ್ಜಿಕೊಳ್ತಾರೆ, ತಮ್ಮ ಶರೀರವನ್ನ ಗಾಯಪಡಿಸಿಕೊಳ್ತಾರೆ, ರಾತ್ರಿ ಹಗಲು ಪ್ರಯಾಸಪಟ್ಟು ಪುಣ್ಯ ಸ್ಥಳಗಳೆಂಬುದಾಗಿ ಹಾದು ಹೋಗ್ತಾರೆ. ಆದ್ರೆ ನೋಡ್ರಿ, ಯೇಸುವನ್ನ ನಂಬಿದಂತ ಪ್ರತಿಯೊಬ್ಬರಿಗೂ ಆತನ ರಕ್ತವನ್ನ ನಂಬಿ, ಆದ್ರೆ ರಕ್ತವು ನಮಗೋಸ್ಕರವಾಗಿ ಸುರಿಸಲ್ಪಟ್ಟಿದೆ ಎಂಬುದಾಗಿ ಹೇಳಿ ಕರ್ತನ ವಾಕ್ಯ ಹೇಳಿದ ಹಾಗೆ ನಮ್ಮ ಪಾಪಗಳು ಪರಿಹಾರವಾಗಿ, ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ಎಂಬುದಾಗಿ ಸತ್ಯವೇದ ಹೇಳ್ತದೆ. ಇವತ್ತು ಯೇಸುವಿನ ರಕ್ತವನ್ನ ನೀವು ಸ್ವಲ್ಪ ಧ್ಯಾನಿಸಿ ನೋಡ್ರಿ. ಕಲ್ವಾರಿ ಶಿಲುಬೆಯಲ್ಲಿ ನಮಗೋಸ್ಕರವಾಗಿ ಒಂದು ಕಡಿಮೆ ಮೂವತ್ತೊಂಬತ್ತು ಪೆಟ್ಟುಗಳನ್ನ ತಿಂದಂತ ಯೇಸು ನಮಗಾಗಿ ಆತನ ಶರೀರವು ನೇಗಿಲು ಉಳುವವರ ರೀತಿಯಲ್ಲಿ ಉತ್ತಲ್ಪಟ್ಟದ್ದು, ಆತನ ಶರೀರವು ಮಾಂಸದ ಮುದ್ದೆಯಾಗಿ ಕೆಳಗೆ ಬಿದ್ದದ್ದು. ಇದನ್ನೆಲ್ಲ ನೀವು ಗಮನಿಸಿ ನೋಡ್ರಿ. ರಕ್ತಮಯವಾದಂತಹ ಆತನ ಶರೀರ, ನಮಗಾಗಿ ಸುರಿಸಲ್ಪಟ್ಟಂತಹ ಆತನ ರಕ್ತ. ಇವತ್ತು ನಮ್ಮ ಅಪರಾಧಗಳು ನೀಗಿಸಲ್ಪಟ್ಟಿದೆ ಅಲ್ಲವಾ? ನಮ್ಮನ್ನ ನೀತಿವಂತನಾಗಿ ನಿಲ್ಲಿಸಿದಾರಲ್ವಾ? ಶುದ್ಧ ಕನ್ನಿಕೆಯೋಪಾದಿಯಲ್ಲಿ ನಮ್ಮನ್ನ ನಿಲ್ಲಿಸಿದಾರಲ್ವಾ? ಕಳಂಕ ಸುಕ್ಕುಗಳಿಲ್ಲದ ಹಾಗೆ ನಮ್ಮನ್ನ ಶುದ್ಧ ಕನ್ನಿಕೆಯೋಪಾದಿಯಲ್ಲಿ ನಿಲ್ಲಿಸಿದ ಕರ್ತನಿಗೆ ನಾವು ಕೃತಜ್ಞತೆ ಉಳ್ಳವರಾಗಿ ನಡೆದುಕೊಳ್ಳೋಣ. ಕ್ರೈಸ್ತಿಯ ಸ್ವಭಾವ ಪಾಪವಿಲ್ಲದ ಸ್ವಭಾವ, ಪಾಪವನ್ನ ಹಲ್ಲಗಳೆಯುವಂತವರು, ಪಾಪವನ್ನ ಅವರು ನಿಷ್ಕ್ರಿಯ ಮಾಡುವಂತೆ ಎಲ್ಲವನ್ನ ತೆಗೆದು ಹಾಕುವಂತ ಕ್ರೈಸ್ತರು, ಆ ಕ್ರೈಸ್ತರ ಸ್ವಭಾವ ಶ್ರೇಷ್ಠವಾದದೆಂಬುದಾಗಿ ಎಲ್ಲರೂ ನೋಡಿ ತಿಳ್ಕೊಳ್ಳುವ ಹಾಗೆ ನೋಡಿ. ಎಷ್ಟೋ ಕ್ರೈಸ್ತರು ಇವತ್ತು ಈ ಹಬ್ಬಗಳನ್ನು ಆಚರಿಸುವಂತ ನೆಪದಲ್ಲಿ ಕುಡ್ಕೊಂಡು ಬೀದಿಗಳಲ್ಲಿ ಬಿದ್ದಿರುವುದನ್ನು ನೋಡ್ತೇವೆ. ಹೆಸರು ಕ್ರೈಸ್ತರಾಗಿ ಜೀವಿಸ್ತಾ ಇದ್ದಾರೆ. ಇಂಥ ಕ್ರಿಸ್ತಿಯ ಜೀವಿತ ನಮಗೆ ಬೇಡ. ಕ್ರಿಸ್ತು ನಮಗೋಸ್ಕರವಾಗಿ ತ್ಯಾಗ ಮಾಡಿದಂತಹ ತ್ಯಾಗವನ್ನು ನೆನೆಸಿಕೊಳ್ಳೋಣ. ಆತನ ಮರಣವನ್ನ ನಿಜ ಸ್ವರೂಪವಾದಂತಹ ಆ ಸ್ವರೂಪವನ್ನ ನಾವು ತೋರಿಸಿ ಆತನ ಪ್ರೀತಿಯಲ್ಲಿ ನೆಲೆಗೊಳ್ಳೋಣ. ಕರ್ತ ನಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಕರ್ತನ, ಈ ಸಮಯಕ್ಕಾಗಿ ನಾವು ನಿಮಗೆ ಸ್ತೋತ್ರ ಮಾಡುತ್ತೇವೆ. ಈ ದಿನ ನಿನ್ನ ಶಿಲುಬೆಯ ಮರಣವನ್ನು ನೆನೆಸಿಕೊಳ್ಳುತ್ತಾ ಇದ್ದಾರೆ. ಅದನ್ನು ನೆನೆಸಿಕೊಂಡು ಎಲ್ಲಾ ಕಡೆಗಳಲ್ಲಿ ಪ್ರಾರ್ಥನೆಗಳು ನಡೆಯಲ್ಪಡುತ್ತಾ ಇದೆ. ನೀವು ಸುರಿಸಿದ ರಕ್ತದ ಮೂಲಕವಾಗಿ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಇದು ಆತನ ಕೃಪಾತಿಶಯವೇ ಎಂಬುದಾಗಿ ಹೇಳಿದ ಹಾಗೆ ನಿಮ್ಮ ಕೃಪೆ ನಮ್ಮ ಮೇಲೆ ಇರುವುದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರನ್ನ ಅವರ ಪಾಪಗಳು ಪರಿಹಾರವಾಗಿದೆ, ಅಪರಾಧಗಳು ನೀಗಿಸಲ್ಪಟ್ಟಿದೆ, ಅವರು ಬಿಡುಗಡೆಯಾಗಿದ್ದಾರೆ ಎಂಬ ಸ್ವಸ್ಥತೆಯಲ್ಲಿ ನಿಶ್ಚಯದಲ್ಲಿ ನಡೆಯಲಿ ಎಂಬುದಾಗಿ ಹೇಳಿ ಆಶೀರ್ವದಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.